Hello everyone, welcome back to my channel. ಈ ಬಾರಿ ವರಮಹಾಲಕ್ಷ್ಮಿ ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರ ಬಂದಿರೋ ಅಂಥದ್ದು. ಈ ಹಬ್ಬಕ್ಕೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳ ಬಗ್ಗೆ ನಾನು ಇನ್ಫಾರ್ಮೇಷನ್ಸ್ನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ನೋಡಿ. ಅಂದರೆ ಮೊದಲನೇ ಬಾರಿ ಮಾಡ್ತಾ ಇರೋರು ಏನೇನೆಲ್ಲ ಫಾಲೋ ಮಾಡಬೇಕು, ಯಾವುದಂಥ ವಸ್ತುಗಳನ್ನ ತರಬೇಕು, ಮುಖವಾಡದ ಬಗ್ಗೆ ಆಗ್ಬೋದು ಮತ್ತು ಸೀರೆ ಬಗ್ಗೆ ಆಗ್ಬೋದು, ಎಲ್ಲದ್ರ ಬಗ್ಗೆ ನಾನು ಮಾಹಿತಿನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಪ್ಲೀಸ್ ಯಾರು ನೋಡಿಲ್ಲ ಒನ್ಸ್ ಹೋಗಿ ವಿಸಿಟ್ ಮಾಡಿ ನೋಡಿ. ಕೆಲವೊಬ್ರಿಗೆ ಗೊತ್ತಿರಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ, ಅವರೆಲ್ಲ ತಿಳ್ಕೊಂಡು ಆರಾಮಾಗಿ ನೀಟಾಗಿ ಪೂಜೆನ ಮಾಡಿ ತಾಯಿ ಕೃಪೆಗೆ ಪಾತ್ರರಾಗ್ಬೋದು. ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ಒನ್ಸ್ ವಿಸಿಟ್ ಮಾಡಿ. ಇನ್ನು ಯಾರು ಇವಾಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಲ್ಲಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ನ್ಯೂ ವೀಡಿಯೋ ಹಾಕ್ದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲು ನೋಡ್ಬೋದು. ಬನ್ನಿ ತಡ ಮಾಡ್ದಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಮೇಯ್ನು ನಾವು ಕೂರಿಸುವಂಥ ಜಾಗನೂ ಸಹ ಮ್ಯಾಟರ್ ಆಗೇ ಆಗುತ್ತೆ. ನಾವು ಎಲ್ಲಿ ಬೇಕಂದರೆ ಅಲ್ಲಿ ತಾಯಿನ ಕೂರ್ಸೋದಕ್ಕೆ ಬರೋದಿಲ್ಲ. ಈಗ ವರಮಹಾಲಕ್ಷ್ಮಿ ತಾಯಿನ ಕೂರ್ಸೋದಕ್ಕೆ ಮೇಯ್ನ್ ಅಂದರೆ ತುಂಬ ಚೆನ್ನಾಗಿ ಕೂಡಿ ಬರುವಂಥ ಜಾಗ ಅಂದರೆ ದೇವ್ರ ಮನೆ ಅಂತಲೇ ಹೇಳ್ಬೋದು. ಏಕೆಂದರೆ ದೇವ್ರ ಮನೇಲಿ ನಾವು ಕೂತ್ಕೊಂಡು ಪೂಜೆ ಮಾಡುವ ದಿಕ್ಕಾಗ್ಬೋದು ಮತ್ತು ತಾಯಿನ ಕೂರಿಸೋ ದಿಕ್ಕಾಗ್ಬೋದು, ಯಾವುದೇ ಥರದ ಗೊಂದಲಗಳಿರಲ್ಲ, ತೊಂದರೆನೂ ಇರಲ್ಲ, ಕರೆಕ್ಟಾಗಿರುತ್ತೆ ಆ ದಿಕ್ಕೆಲ್ಲನೂ ಸಹ. ಆರಾಮಾಗಿ ಧಾರಾಳವಾಗಿ ನೀವು ದೇವ್ರ ಮನೇಲಿ ಕೂರ್ಸೋದಕ್ಕೆ ಜಾಗ ಇದೆ ಮತ್ತು ತಟ್ಟೆಲ್ಲ ಜೋಡಿಸೋದಕ್ಕೆ ಎಲ್ಲದಕ್ಕೂ ಆರಾಮಾಗಿ ಜಾಗ ಇದೆ ಅಂದರೆ ಆರಾಮಾಗಿ ದೇವ್ರ ಮನೆಯಲ್ಲೇ ಮಾಡಿ ಸಿಂಪಲ್ಲಾಗಿ. ಅದು ತುಂಬ ಒಳ್ಳೆಯದು. ಯಾವುದೇ ರೀತಿ ಅಂಟು ಮುಂಟು ಆಗಲ್ಲ, ಏನೂ ಆಗೋದಿಲ್ಲ. ಅಲ್ಲಿ ಆರಾಮಾಗಿ ದೇವ್ರ ಮನೇಲಿ ನೀಟಾಗಿ ಇರುತ್ತೆ. ಈ ಥರ ಇರೋರು ಫೆಸಿಲಿಟಿ ಇರೋರು ದೇವ್ರ ಮನೇಲೇ ನೀವು ಮಾಡೋ ಅಂಥದ್ದು. ಇನ್ನು ಸೆಕೆಂಡ್ ಆಪ್ಷನ್ ಅಂದರೆ ಮನೆಯ ಹಾಲಲ್ಲಿ. ಮನೆಯ ಹಾಲಲ್ಲಿ ನೀವು ಪೂರ್ವ ದಿಕ್ಕಿಗೆ, ತಾಯಿಯ ಮುಖ ಪೂರ್ವ ದಿಕ್ಕಿಗೆ ನೋಡೋ ಹಾಗೆ ನೀವು ಕೂರಿಸೋ ಅಂಥದ್ದು. ಇನ್ನು ಬೇರೆ ಯಾವ ದಿಕ್ಕಿಗೂ ಸಹ ಕೂರ್ಸೋದಕ್ಕೆ ಬರೋದಿಲ್ಲ. ತಾಯಿಯ ಮುಖ ಪೂರ್ವ ದಿಕ್ಕನ್ನು ನೋಡೋ ಥರನೇ ಕೂರಿಸ್ಬೇಕು. ಇದೆರಡು ದೇವರು ತಾಯಿ ವರಮಹಾಲಕ್ಷ್ಮಿನ ಕೂರ್ಸೋಕ್ಕೆ ತುಂಬ ಚೆನ್ನಾಗಿರುವಂತಹ ದಿಕ್ಕು ಮತ್ತು ಪ್ಲೇಸ್ ಅಂತಲೇ ಹೇಳ್ಬೋದು. ಇನ್ನು ಯಾವುದು ದಿಕ್ಕಲ್ಲಿ ಕೂರಿಸ್ಲೇಬಾರ್ದು ಅಂತಂದರೆ, ನೀವು ಈಗ ಮನೆ ಡೋರ್ ತೆಗೆದ ತಕ್ಷಣ, ಈಗ ಮನೆ ಡೋರ್ ತೆಗೆದ ತಕ್ಷಣ ಸೈಡ್ ಹಿಂಗೆ ಲೆಫ್ಟು ಕಾಲಿಗೆ ಸಿಗೋ ಥರ, ಈಗ ನಾವು ಚಿಕ್ಕ ಮನೆ ಹಿಂಗೆ ಬರ್ತಾ ಇರ್ತೀವಿ, ಡೋರ್ ಓಪನ್ ಮಾಡಿದ್ರೆ ಇಲ್ಲೇ ಬರೋ ಥರ ದೇವ್ರನ್ನ ಕೂರಿಸೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಇದು ತಪ್ಪು. ಆಮೇಲೆ ಮನೇಲಿ ದಿವಾನ್ ಇರುತ್ತೆ, ದಿವಾನ್ ಮೇಲೇ ಇಲ್ಲೇ ಚೆನ್ನಾಗಿದೆ ಜಾಗ ಸಾಕು ಅಂದ್ಬಿಟ್ಟು ದಿವಾನ್ ಮೇಲೇ ಕೂರಿಸೋ ಅಂಥದ್ದು, ಈ ಥರದ್ದೆಲ್ಲ ದಯವಿಟ್ಟು ಮಾಡಬೇಡಿ. ಆಮೇಲೆ ಟಿ ವಿ ಕ್ಯಾಬಿನೆಟ್ ಇರುತ್ತೆ ಅಂದ್ಬಿಟ್ಟು ಅಲ್ಲೇ ಯಾವುದು ದಿಕ್ಕು ಅಂತಲೂ ನೋಡಲ್ಲ, ಏನು ನೋಡಲ್ಲ, ಅಲ್ಲಿ ಕೂರಿಸೋದು. ಇದೆಲ್ಲ ಮಾಡಿದ್ರೆ ನೀವೇನು ಅಂದ್ಕೊಂಡು ಪೂಜೆ ಮಾಡೋದು ನಾವೇನಕ್ಕೆ ಹೇಳಿ?
ಯಾವುದೇ ಪೂಜೆ ಆಗ್ಬೋದು, ವರಮಹಾಲಕ್ಷ್ಮಿನೆಲ್ಲ ಯಾವುದಾದ್ರೂ ಅಷ್ಟೇ, ಏನಕ್ಕೆ ನಾವು ಮಾಡೋದು? ನಮಗೆ ಒಂದು ಒಳ್ಳೇದಾಗಲಿ ಅಂತಲೇ ಅಲ್ವಾ ಸಂಕಲ್ಪ ಮಾಡ್ಕೊಂಡು ಮಾಡ್ತೀವಿ. ಈ ಥರ ಎಲ್ಲ ನೀವು ಮಾಡಿದ್ರೆ ಯಾವ ರೀತಿಯೂ ಒಳ್ಳೇದಾಗಲ್ಲ, ಇನ್ನೂ ಕಷ್ಟಗಳಿಗೆ ಗುರಿ ಆಗ್ತೀರಾ, ದೋಷಗಳಿಗೆ ಗುರಿ ಆಗ್ತೀರಾ. ಆಮೇಲೆ ಇನ್ನೊಂದು ಕಿಚನಲ್ಲಿ ಕಿಚನ್ ಸ್ಲ್ಯಾಬ್ ಮೇಲೆ ಇಡೋದು, ಅಂದರೆ ಕಿಚನಲ್ಲಿ ಶೆಲ್ಫ್ ಮೇಲೆ ಇಡೋ ಅಂಥದ್ದು, ಇದನ್ನೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಇದೆಲ್ಲನೂ ದೋಷನೇ. ಕಿಚನಲ್ಲಿ ನಾವೆಲ್ಲ ಏನು ಮಾಡ್ತಾ ಇರ್ತೀವಿ, ಅಡುಗೆ ಮಾಡೋದಾಗ್ಬೋದು, ಎಂಜಲು ಪಾತ್ರೆಗಳಾಗ್ಬೋದು, ಅಂಟು ಮುಂಟು ಅಲ್ಲೆಲ್ಲ ಇರುತ್ತೆ. ಅಲ್ಲೆಲ್ಲ ನೀವು ಮೊದಲೇ ಮಹಾಲಕ್ಷ್ಮಿ ಎಲ್ಲಿ ಕ್ಲೀನ್ ಅನ್ನೋದು, ಸ್ವಚ್ಛತೆ ಎಲ್ಲಿರುತ್ತೋ ಅಲ್ಲಿ ಇರೋದಷ್ಟೇ ತಾಯಿ. ನಾವೆಲ್ಲಿ ಅಶುದ್ಧತೆ ಆಗ್ಬೋದು, ಅಂಟು ಮುಂಟು ಅಲ್ಲೆಲ್ಲ ಯಾವತ್ತೂ ಮಹಾಲಕ್ಷ್ಮಿ ಇರೋದಿಲ್ಲ. ಸೊ ದಯವಿಟ್ಟು ನೀವು ಅಂಟು ಮುಂಟು ಇರೋ ಕಡೆ ಅಡುಗೆ ಮನೇಲಿ ಅಲ್ಲಿ ಇಲ್ಲಿ ಎಲ್ಲ ಕೂರಿಸೋದು ತಪ್ಪಾಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಎಲ್ಲರಿಗೂ ದೇವ್ರ ಮನೆ ಇರುತ್ತೆ, ಫೆಸಿಲಿಟಿ ಇರುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಹಂಗನ್ಬಿಟ್ಟು ನೀವು ಮನೆ ಡೋರ್ನ ಓಪನ್ ಮಾಡಿದ ತಕ್ಷಣ ಹಿಂಗೆ ಡೋರ್ಗೆ ಬಲಗಡೆ ಆಗ್ಬೋದು, ಇಲ್ಲ ಎಡಗಡೆ ಆಗ್ಬೋದು, ನೀವು ಓಡಾಡೋ ದಾರಿಲೇ ಕಾ ಜಾಗ ಕಾಲಿಗೆ ಸಿಗೋ ಥರ ಈ ಥರ ಎಲ್ಲ ನೀವು ಲಕ್ಷ್ಮಿನ ಕೂರ್ಸೋದಕ್ಕೆ ಬರೋದಿಲ್ಲ. ನೀಟಾಗಿ ನೋಡಿಕೊಂಡು ಯಾವ ದಿಕ್ಕು ಅಂತ ಸಿಂಪಲಾಗಿ. ಆಮೇಲೆ ನೀವು ದೇವರು ಎಲ್ಲಿಟ್ಕೊಂಡಿರ್ತೀರ ದೇವ್ರನ್ನ ಅಂದರೆ ಅಲ್ಲಿನೇ ನೀಟಾಗಿ ಇಟ್ಟರೇ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಏಕೆಂದರೆ ಇವಾಗ ನಾವು ಮಾಡಬೇಕು ಅಂದ್ಬಿಟ್ಟು ನಿಯಮಗಳನ್ನ ಬಿಟ್ಟು ಮಾಡೋದಕ್ಕೆ ಬರೋದಿಲ್ಲ. ಆ ಥರ ಮಾಡೋ ಯಾವುದೇ ಪೂಜೆಯ ಫಲನೂ ಸಹ ಸಿಗೋದಿಲ್ಲ. ಸೊ ದಯವಿಟ್ಟು ಎಲ್ಲ ನೋಡಿಕೊಂಡು ನಿಮ್ಮ ಮನೆಯ ಫೆಸಿಲಿಟಿ ಎಲ್ಲಿ ಹೇಗೆ ಅಂತ ನೋಡಿಕೊಂಡು ನೀಟಾಗಿ ತಾಯಿ ವರಮಹಾಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡಿ. ಆದರೆ ದಯವಿಟ್ಟು ಅಡುಗೆ ಮನೇಲಿ ಶೆಲ್ಫ್ ಮೇಲೆಲ್ಲ ನಿಜವಾಗ್ಲೂ ಅದನ್ನೆಲ್ಲ ಕೂರ್ಸೋಕೆ ಹೋಗಬೇಡಿ, ಆ ಥರ ಮಾಡಬಾರ್ದು. ಇದೊಂದು ಮಾತ್ರ ನಾನು ಹೇಳ್ತೀನಿ. ತಾಯಿ ವರಮಹಾಲಕ್ಷ್ಮಿ ಎಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಅಂತ ನಾನು ಸಹ ಕೇಳ್ಕೊತೀನಿ. ಇದಿಷ್ಟು ತಾಯಿ ವರಮಹಾಲಕ್ಷ್ಮಿನ ಯಾವ ದಿಕ್ಕಿಗೆ ಮತ್ತು ಎಲ್ಲಿ ಕೂರಿಸ್ಬೋದು ಮತ್ತು ಎಲ್ಲಿ ಕೂರಿಸ್ಬಾರ್ದು ಅನ್ನೋದ್ರ ಬಗ್ಗೆ ಮಾಹಿತಿ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಮಾಡ್ದಂಗಾಗುತ್ತೆ. ನಾನು ನೆಕ್ಸ್ಟು ಮುಂಬರೋ ವೀಡಿಯೋಸಲ್ಲಿ ವ್ರತದ ದಾರ ಹೇಗೆ ಮಾಡೋದು, ಮಾಂಗಲ್ಯ ಹೇಗೆ ಮಾಡೋದು, ಅಮ್ಮನಿಗೆ ಮಡ್ಲಕ್ಕಿ ಬಂದವ್ರಿಗೆ ಮುತ್ತೈದೆಯರಿಗೆ ಹೇಗೆ ಕೊಡೋದು, ಇದನ್ನೆಲ್ಲದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವೆಯ್ಟ್ ಮಾಡಿ ನೋಡ್ತಾಯಿರಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.